ಚಿತ್ರನಟ ದಿವಂಗತ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಏಳನೇ ವರ್ಷದ ಪುಣ್ಯಸ್ಮರಣೆ ಹಿನ್ನೆಲೆ ಅಂಬರೀಶ್ ಅವರ ಹುಟ್ಟೂರು ದೊಡ್ಡ ರಸನಕೆರೆ ಗ್ರಾಮದಲ್ಲಿ ಅಂಬರೀಶ್ ಅವರ ಪುತ್ಥಳಿಯನ್ನು ಗ್ರಾಮದ ಅಭಿಮಾನಿಗಳು ಮಂಟಪ ನಿರ್ಮಿಸಿದ್ದಾರೆ. ಇಂದು ಅಂಬರೀಶ್ ಪತ್ನಿ ಸುಮಲತಾ ಅಂಬರೀಶ್ ಸಮಾಧಿ ಸ್ಥಳಕ್ಕೆ ಪೂಜೆ ಸಲ್ಲಿಸಿ ಮಂಟಪ ಅನಾವರಣ ಮಾಡಿದರು. ಇದೇ ವೇಳೆ ಅಂಬಿ ಅಭಿಮಾನಿ ಅಂಬಿ ಪುಟ್ಟಣ್ಣ ನಿರ್ಮಿಸಿ ನಿರ್ದೇಶನ ಮಾಡಿರೋ ಗಜೇಂದ್ರ ಕೋ ಚಿತ್ರದ ಟೀಸರ್ ಬಿಡುಗಡೆ ಮಾಡಿದರು. ಈ ವೇಳೆ ಮಾತನಾಡಿದ ಮಾಜಿ ಸಂಸದೆ, ಅವರ ಪುಣ್ಯಸ್ಮರಣೆ ದಿನದಂದು ಪುತ್ಥಳಿಯನ್ನ ಮಾಡಿರೋದು ಸಂತಸ ಎಂದರು.
ಮರುಪ್ರಸಾರ ಮಾಡ್ತಾರೆ ಸ್ವಲ್ಪ.
ಇದೇ ವೇಳೆ ಬಾಲಿವುಡ್ ಚಿತ್ರನಟ ಧರ್ಮೇಂದ್ರ ನಿಧನ ಹಿನ್ನೆಲೆ ಸಂತಾಪ ಸೂಚಿಸಿದರು.
ಇವತ್ತು ನಮ್ಮ ತುಂಬ ಪ್ರಖ್ಯಾತ ನಟರು, ಹಿಂದಿ ಲೆಜೆಂಡ್ರಿ ಆ್ಯಕ್ಟರ್ ಅಂತಲೇ ಹೇಳ್ಬೋದು, ಸೀನಿಯರ್ ಆ್ಯಕ್ಟರ್ ಆದ ಧರ್ಮೇಂದ್ರ ಅವರು ನಿಧನ ಆಗಿದೆ. ತುಂಬ ತುಂಬ ಒಂದು ದುಃಖದ ವಿಷಯ ಇದು. ನಾನು ಬಾಲ್ಯದಿಂದಲೇ ಅವರ ಅಭಿಮಾನಿಯಾಗಿದ್ದೆ. ಅಷ್ಟೇ ಅಲ್ಲ, ಅವ್ರ ಜೊತೆಯಲ್ಲಿ ನಾನು ಕ್ಷತ್ರಿಯ ಅನ್ನುವಂಥ ಒಂದು ಹಿಂದಿ ಪಿಕ್ಚರಲ್ಲಿ ನಾನು ಅವ್ರ ಜೊತೆಯಲ್ಲಿ ಅವರ ಹೆಂಡತಿಯಾಗಿ ಒಂದು ಪಾತ್ರದಲ್ಲಿ ನನಗೆ ಆ್ಯಕ್ಟ್ ಮಾಡುವಂಥ ಅವಕಾಶನೂ ಸಿಕ್ಕಿತ್ತು. ಅಂಬರೀಷ್ ಅವ್ರ ಮೇಲೆ ಅವ್ರಿಗೆ ಅಪಾರವಾದ ಅಭಿಮಾನವೂ ಇತ್ತು. ನಿಜಕ್ಕೂ ಈ ಸುದ್ದಿ ಕೇಳಿ ತುಂಬ ತುಂಬ ದುಃಖ ಆಯಿತು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ಕುಟುಂಬಕ್ಕೆ ಆ ದೇವರು ಈ ಒಂದು ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಕೇಳಿ.